ಇಂಟ್ರೆಸ್ಟಿಂಗ್ ಅಂದರೆ ಆಗ ಪ್ರೊಹಿಬಿಷನ್ ಇತ್ತು. ನಮಗೆ ಒಂದು 12 ಗಂಟೆಗೆ ಎಂಟರ್ಟೈನ್ಮೆಂಟ್ ಕುಡ್ದವರನ್ನು ಹಿಡ್ತರ್ತಿದ್ರು ಪೊಲೀಸ್. ಹಾಂ,
ಪೊಲೀಸರು ಕುಡ್ದವ್ರು ಹಿಡ್ತರ್ತಿದ್ರ?
ಕುಡ್ದವರನ್ನೆಲ್ಲ ಪೊಲೀಸರು ಪ್ರೊಹಿಬಿಷನ್ನವರು ಹಿಡಿದು ಅರೆಸ್ಟ್ ಮಾಡಿ ತರೋದು.
ಆಗ ಮಂಗಳೂರಲ್ಲಿ ಆಲ್ಕೋಹಾಲ್ ಪ್ರೊಹಿಬಿಷನ್ ಇತ್ತ?
ಹೌದು,
ಅದು ಯಾವ ಗೌರ್ಮೆಂಟ್ ಮಾಡಿದ? ರಾಜ್ಯ ಸರ್ಕಾರ ಮಾಡಿದ?
ಅದು ಜನರಲ್ ತೆಗೆದಾಗ ಅಷ್ಟರವರೆಗೆ ಆಲ್ಕೋಹಾಲ್ ಅದು ನಮಗೆ ಅದು ಒಂದು ಎಂಟರ್ಟೈನ್ಮೆಂಟ್ ರಾತ್ರಿ ಇದೆ.
ಏನು?
ಕುಡ್ದವರನ್ನು ಹಿಡಿದುಕೊಂಡು ಬರೋದು, ಮತ್ತು ಅವ್ರ ಕಾಲು ಹಿಡಿಯೋದು ನಮ್ಮದು ಎಲ್ಲರದ್ದು, ಒಮ್ಮೆ ಬಿಟ್ಟು ಬಿಡಿ, ಒಮ್ಮೆ ಬಿಟ್ಟು ಬಿಡಿ.
ನಾನು ಕುಡ್ದಿಲ್ಲ ಅಂತ ಸರ್ಟಿಫಿಕೇಟ್ ಕೊಡಿ ಹೇಳಿಯಾ?
ಹೌದು ಹೌದು. ಅವರನ್ನು ಒಂದು ಗೀಟ್ ಹಾಕಲಿಕ್ಕೆ ಉಂಟು, ಗೀಟ್ ಹಾಕಿ ನಡೆಸೋದು ಇಲ್ಲಿಂದ ಅಲ್ಲಿವರೆಗೆ ಸ್ಟ್ರೈಟ್ ನಡೀತಾನ ಅಂತ. ಹಾಂ, ಮತ್ತು ಒಂದು ಸೂಜಿ ಕೊಡ್ತಾರೆ, ನೂಲು ಕೊಡ್ತಾರೆ, ಸೂಜಿಗೆ ನೂಲು ಹಾಕು, ಎಲ್ಲ ಟೆಸ್ಟ್.
ಅಲ್ಲ ಸರಿಯಾಗಿತ್ತು.
ಮತ್ತು ಬಾಯಿ ಹಾ ಮಾಡು, ಪರಿಮಳ ನೋಡು ಅಂತ ಇದೆಲ್ಲ.
ಅವಾಗ ಬ್ಲಡ್ ಆಲ್ಕೋಹಾಲ್ ಎಲ್ಲ ಬಂದಿರ್ಲಿಲ್ಲ, ಲ್ಯಾಬ್ ಎಲ್ಲ ಅಷ್ಟು ಮುಂದುವರೆದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಎಂದರೆ ಯಾರಿಗೂ ಇಂಟ್ರೆಸ್ಟ್ ಇರಲಿಲ್ಲ ಯಾರನ್ನು ಅರೆಸ್ಟ್ ಮಾಡಲಿಕ್ಕೆ.
ಹ್ಮ್ ಹ್ಮ್.